ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ತೊದಲುವಿಕೆ ಬಗ್ಗೆ ಸ್ವಲ್ಪ ತಿಳಿಯುವ. ಮೊದಲಿಗೆ ತೊದಲುವುದು ಎಂದರೇನು? ಇದು ಸಂವಹನದ ಒಂದು ಸಮಸ್ಯೆ. ಇದರಲ್ಲಿ ಮಾತಿನ ಹರಿವಲ್ಲಿ ತಡೆ, ಪುನರಾವರ್ತನೆ ಅಥವಾ ಮಾತಿನಲ್ಲಿ ತಡೆ ಕಂಡುಬರುತ್ತದೆ. ಉದಾಹರಣೆಗೆ ನಾನು, ಇವತ್ತು, ಹೀಗೆ ಪ್ರತಿ ಶಬ್ದ ಹೇಳುವ ಮುಂಚೆ ಸ್ವಲ್ಪ ತಡೆ ಕಂಡುಬರ್ತದೆ. ಈಗ ಇದರ ಕಾರಣಗಳೇನು ಅಂತ ನೋಡುವ. ಮೊದಲನೇದು ಜೆನೆಟಿಕ್, ಎರಡನೇದು ನರವೈಜ್ಞಾನಿಕ ಕಾರಣ, ಅಂದರೆ ಯೋಚನೆ ಮಾಡುವುದು ಮತ್ತು ಮಾತಾಡುವುದರಲ್ಲಿ ಸಮನ್ವಯದ ಕೊರತೆ. ಮೂರನೇದು ಮಕ್ಕಳ ಅಭಿವೃದ್ಧಿ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಭಾಷೆ ಅಥವಾ ಮಾತು ಕಲಿಯುವಾಗ ಇದು ಕಂಡುಬರುತ್ತದೆ. ನಾಲ್ಕನೇದು ಮಾನಸಿಕ ಅಥವಾ ಭಾವನಾತ್ಮಕ ಒತ್ತಡ ಅಥವಾ ಭಯದಲ್ಲಿ ಇದ್ದರೆ ತೊದಲುವುದು ಹೆಚ್ಚಾಗ್ತದೆ. ಉದಾಹರಣೆಗೆ ಮಾನಸಿಕ ಒತ್ತಡದಲ್ಲಿರುವಾಗ, ಬೇರೆಯವರ ಜೊತೆ ಮಾತಾಡುವಾಗ ಅಥವಾ ಹೊಸೊಬ್ಬರ ಜೊತೆ ಮಾತಾಡುವಾಗ ತೊದಲುವುದು ಹೆಚ್ಚಾಗ್ತದೆ. ಇದರಿಂದ ಮನುಷ್ಯನ ಆತ್ಮವಿಶ್ವಾಸ, ಶಿಕ್ಷಣ, ವೃತ್ತಿ, ಸಾಮಾಜಿಕ ಜೀವನಕ್ಕೆ ತೊಂದರೆ ಆಗಬಹುದು. ಅವರಿಗೆ ಸಮಾಜದಲ್ಲಿ ಅಥವಾ ಬೇರೆ ಬೇರೆಯವರ ಜೊತೆ ಮಾತಾಡುವಾಗ ಮುಜುಗರ ಆಗ್ತದೆ. ಇದರಿಂದ ಅವರು ಸಾಮಾಜಿಕ ಭಾಷಣ ಅಥವಾ ಸಾಮಾಜಿಕ ಮಾತು ಅಥವಾ ಹೊರಗಡೆ ಹೋದಾಗ ಬೇರೆಯವ್ರ ಜೊತೆಗೆ ಮಾತಾಡೋದು ಕಮ್ಮಿ ಮಾಡ್ತಾರೆ ಅಥವಾ ಜನರ ಮುಂದೆ ಸುಮ್ಮನಿರ್ತಾರೆ. ಇದಕ್ಕೆ ಚಿಕಿತ್ಸೆ ಅಥವಾ ನಿರ್ವಹಣೆ ಏನು ಅಂತ ನೋಡುವ. ಮೊದಲನೇದು ಸ್ಪೀಚ್ ಥೆರಪಿ, ಎರಡನೇದು ಉಸಿರಾಟ ವ್ಯಾಯಾಮಗಳು. ಇದರಿಂದ ಆತಂಕ ಕಮ್ಮಿ ಆಗ್ತದೆ ಮತ್ತು ನರಗಳಿಗೂ ಒಳ್ಳೆಯದಾಗ್ತದೆ. ಮೂರನೇದು ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ, ನಾಲ್ಕನೇದು ಸಪೋರ್ಟ್ ಗ್ರೂಪ್. ಈ ಸಪೋರ್ಟ್ ಗ್ರೂಪ್ ಏನಂತ ಹೇಳಿದರೆ, ಈ ಗ್ರೂಪಲ್ಲಿ ಯಾರಿಗೆಲ್ಲ ತೊದಲುವಿಕೆಯ ತೊಂದರೆ ಇದೆ ಅವರು ಇರ್ತಾರೆ, ಅಥವಾ ಯಾರೆಲ್ಲ ಈ ತೊಂದರೆಯಿಂದ ಹೊರಗೆ ಬಂದಿದ್ದಾರೆ ಅವರು ಇರ್ತಾರೆ. ಸೊ ಏನಾಗ್ತದೆ ಅಂದರೆ, ಇಲ್ಲಿ ಒಬ್ಬ ಮನುಷ್ಯನಿಗೆ ಅವನು ಒಬ್ಬನೇ ಇಲ್ಲ, ಬೇರೆಯವರಿಗೂ ಇಂಥ ಸಮಸ್ಯೆ ಇರ್ತದೆ ಅಂತ ಸ್ವಲ್ಪ ಧೈರ್ಯ ಸಿಗ್ತದೆ. ಮತ್ತು ಯಾರಿದ್ರಿಂದ ಹೊರಗೆ ಬಂದಿದ್ದಾರೆ ಅವರು ಅವರ ಬಗ್ಗೆ ಹೇಳ್ತಾರೆ, ಈಗ ನನಗೆ ಈ ಥರ ತೊಂದರೆ ಇತ್ತು, ನಾನು ಈ ರೀತಿಯಿಂದ ಇದರಿಂದ ಹೊರಗೆ ಬಂದೆ. ಇದರಿಂದ ಬೇರೆಯವರಿಗೂ ಬೇರೆ ಬೇರೆ ರೀತಿ ಕೇಳಿ ಅವರಿಗೆ ಯಾವ ರೀತಿ ಅಥವಾ ಯಾವ ರೀತಿಯಲ್ಲಿ ಅವರಿಗೆ ಈ ತೊಂದರೆಯಿಂದ ಹೊರಗೆ ಬರ್ಬೋದಂತ ಸ್ವಲ್ಪ ತಿಳಿತದೆ ಮತ್ತು ಸ್ವಲ್ಪ ಧೈರ್ಯ ಕೂಡ ಬರ್ತದೆ. ತೊದಲುವುದರಿಂದ ನಾಚಿಕೆ ಪಡುವಂಥದ್ದು ಏನೂ ಇಲ್ಲ. ಇದನ್ನು ಅರಿವು, ಥೆರಪಿ ಮತ್ತು ತಾಳ್ಮೆಯಿಂದ ಸರಿ ಮಾಡಬಹುದು. ಹಾಗೆ ನಿಮಗೆ ಈ ಸಮಸ್ಯೆ ಇದ್ದವರು ಯಾರಾದರೂ ಗೊತ್ತಿದ್ದರೆ ಈ ವಿಡಿಯೋ ಅವರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೇನೆ. ನಮಸ್ಕಾರ.